ನಿಜವಾದ ತಾಯಿಯ ನಿಜವಾದ ಪ್ರೀತಿ ಈ ಕಥೆ ಪರ್ಷಿಯಾ ಅಥವಾ ಇರಾನ್ನಿಂದ ಬಂದಿದೆ ಹಿಂದೆ ಒಮ್ಮೆ ಪರ್ಷಿಯಾದಲ್ಲಿ ಇಂದಿನ ಇರಾನ್ ಇಬ್ಬರು ಮಹಿಳೆಯರ ನಡುವೆ ವಿವಾದ ಉಂಟಾಯಿತು ಇದು ಪರ್ಷಿಯನ್ ನಿರೂಪಣೆಯಲ್ಲಿತು ಹಳೆಯ ದಿನಗಳ ಕಥೆ ಈ ವಿವಾದವು ಖಾದಿ ಖಾಜಿ ಖಾಜಿ ಅಥವಾ ಇಸ್ಲಾಮಿಕ್ ನ್ಯಾಯಾಧೀಶರಿಗೆ ತಲುಪಿದೆ ಸಮಸ್ಯೆ ಎಂದರೆ ಎರಡು ಮಹಿಳೆಯರು ಮಗು ತನಗೆ ಸೇರಿದವರು ಎಂದು ಹೇಳಿದ್ದಾರೆ ಡಿಎನ್ಎ ಪರೀಕ್ಷೆ ಇತ್ಯಾದಿ ಇಲ್ಲದ ಕಾರಣ ಈ ಪ್ರಕರಣವನ್ನು ನಿರ್ಧರಿಸುವಲ್ಲಿ ತೊಂದರೆ ಉಂಟಾಯಿತು ಇಸ್ಲಾಮಿಕ್ ಖಾಜಿ ಅಥವಾ ನ್ಯಾಯಾಧೀಶರು ಈ ಪ್ರಕರಣವನ್ನು ತೆರೆದ ನಂತರ ಇಬ್ಬರೂ ಮಗುವಿನ ಮಾಲೀಕತ್ವದ ಹಕ್ಕುಗಾಗಿ ತಮ್ಮ ರಕ್ಷಣೆಯನ್ನು ಮಂಡಿಸಿದರು ಇಬ್ಬರೂ ಅಚಲರಾಗಿದ್ದರು ಮತ್ತು ನಂತರ ಕಾಜಿ ನ್ಯಾಯ ಒದಗಿಸಲು ಮಗುವನ್ನು ಎರಡು ತುಂಡುಗಳಾಗಿ ಕತ್ತರಿಸಲಾಗುತ್ತದೆ ಮತ್ತು ಪ್ರತಿಯೊಬ್ಬ ಮಹಿಳೆ ತಾಯಿ ಅದರ ಒಂದು ಭಾಗವನ್ನು ಹೊಂದಿರುತ್ತಾರೆ ಎಂದು ಘೋಷಿಸಿದರು ಆಗ ನಿಜವಾದ ತಾಯಿಯ ಕೂಗು ಜೋರಾಗಿ ಕೇಳಿಸಿತು ಅಲ್ಲಿ ನಕಲಿ ತಾಯಿಗೆ ಈ ಭಯಾನಕ ತೀರ್ಪಿನ ಮೇಲೆ ಅಂತಹ ನೈಜ ಭಾವನೆಗಳನ್ನು ತೋರಿಸಲು ಸಾಧ್ಯವಾಗಲಿಲ್ಲ ನಿಜವಾದ ತಾಯಿ ನ್ಯಾಯಾಧೀಶರಿಗೆ ಹೇಳಿದರು ದಯವಿಟ್ಟು ನನ್ನ ಮಗುವನ್ನು ಕತ್ತರಿಸಬೇಡಿ ಮಗುವಿನ ಜೀವವನ್ನು ಉಳಿಸಿದ್ದಕ್ಕಾಗಿ ನೀವು ಇಡೀ ಮಗುವನ್ನು ಮತ್ತೊಂದು ವಿವಾದಾತ್ಮಕ ನಕಲಿ ತಾಯಿಗೆ ನೀಡಬಹುದು ಆದರೆ ದಯವಿಟ್ಟು ನನ್ನ ಮಗುವನ್ನು ಉಳಿಸಿ ನ್ಯಾಯಾಧೀಶರು ಮೂರ್ಖರಲ್ಲ ನಿಜವಾದ ತಾಯಿ ಯಾರು ಎಂದು ಪರೀಕ್ಷಿಸಲು ಮತ್ತು ಕಂಡುಹಿಡಿಯಲು ಅವರು ಈ ತೀರ್ಪನ್ನು ನೀಡಿದರು ಈ ತೀರ್ಪಿನಿಂದ ನಕಲಿ ತಾಯಿ ಈ ತೀರ್ಪಿನಿಂದ ಹೆಚ್ಚು ತೊಂದರೆಗೊಳಗಾಗುವುದಿಲ್ಲ ಅಲ್ಲಿ ನಿಜವಾದ ತಾಯಿ ಈ ತೀರ್ಪನ್ನು ಕೇಳಿದ ನಂತರ ಹೃದಯವನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಅವಳು ತನ್ನ ಮಗುವನ್ನು ಅಪಾಯದಿಂದ ರಕ್ಷಿಸಲು ಏನು ಮಾಡುತ್ತಾಳೆ ನಿಜವಾದ ತಾಯಿಗೆ ತನ್ನ ಮಗುವಿಗೆ ನಿಜವಾದ ಪ್ರೀತಿ ಮತ್ತು ಕಾಳಜಿಯನ್ನು ಹೇಗೆ ಹೊಂದಿದೆ ಮತ್ತು ಖಾಜಿ ಅಥವಾ ಇಸ್ಲಾಮಿಕ್ ನ್ಯಾಯಾಧೀಶರು ಎಷ್ಟೋ ಸ್ಮಾರ್ಟ್ ಆಗಿದ್ದರು ಮತ್ತು ತಂತ್ರಜ್ಞಾನದ ಯಾವುದೇ ಸಹಾಯವಿಲ್ಲದೆ ಅವರು ಕಠಿಣ ವಿವಾದಗಳನ್ನು ನಿರ್ಧರಿಸುತ್ತಿದ್ದರು ಕೊನೆಯಲ್ಲಿ ನ್ಯಾಯಾಧೀಶರು ಮಗುವನ್ನು ತನ್ನ ಮಗುವಿಗೆ ತನ್ನ ಭಾವನಾತ್ಮಕ ಮತ್ತು ಭೀಕರವಾದ ನಿಜವಾದ ಬಾಂಧವ್ಯದಿಂದ ಸಾಬೀತುಪಡಿಸಿದ ನಿಜವಾದ ತಾಯಿಗೆ ನೀಡಬೇಕೆಂದು ಆದೇಶಿಸಿದರು ದಯವಿಟ್ಟು ಈ ಚಾನಲ್ಗೆ ಚಂದಾದಾರರಾಗಿ ಈಗ ಧನ್ಯವಾದಗಳು ಹೆಚ್ಚು ಉತ್ತಮ ಪ್ರಯೋಜನಕಾರಿ ವಿಷಯವು ನನ್ನ ಚಾನಲ್ನಲ್ಲಿ ನಿಮ್ಮ ದಾರಿ ಕಂಡುಕೊಳ್ಳುತ್ತದೆ ಯೂಟ್ಯೂಬ್ ಡಾಟ್ ಕಾಮ್ ಸ್ಲ್ಯಾಶ್ ಅಟ್ ಅಡಿಗೆರೆ ಸಾಂಗ್ಸ್